ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಅಷ್ಟಮಿಯ ಇವತ್ತಿನ ಶುಭ ದಿನದಲ್ಲಿ ಶ್ರೀಕೃಷ್ಣ ಪ್ರತಿಷ್ಠೆಯಾಗಿ ಇಲ್ಲಿ ಈಗ ಪೂಜೆಗೊಳ್ತಾ ಇರುವಂಥ ನಿತ್ಯದಲ್ಲಿ ದೇವರ ಬಲ ಎಡಭಾಗದಲ್ಲಿ ಈಶಾನ್ಯ ಇದರಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ದೇವರ ಗುಡಿ ಸ್ಥಾಪನೆಯಾಗಿ 2-3 ವರ್ಷದಿಂದ ವಿಶೇಷವಾದ ಕಾರ್ಯಕ್ರಮಗಳು ನಾವಿವಾಗ ನಡೆಸ್ತಾ ಇದ್ದೇವೆ. ಇಲ್ಲಿ ನಡೆಸುವ ಒಂದು ವಿಶೇಷತೆಗಳಲ್ಲಿ ಇವತ್ತು ಅಷ್ಟಮಿಯ ದಿನ ಅದರಿಗೆ ವಿವಿಧ ಅಲಂಕಾರಗಳಿಂದ ಪೂಜೆ ಮಾಡುವ ಒಂದು ಪದ್ಧತಿ ಉಂಟು. ಅಷ್ಟಮಿ ಅಂತಂದರೆ ದಶ ಅವತಾರಗಳಲ್ಲಿ ಕೃಷ್ಣನ ಅವತಾರವೇ ವಿಶೇಷ ಅಂತ ಇದೆ. ಎಲ್ಲ ರೀತಿಯ ಒಂದು ಜೀವನವನ್ನು ತೋರಿಸಿಕೊಟ್ಟವನವನು, ಆದರ್ಶ ವ್ಯಕ್ತಿಯಾಗಿ, ಗೀತಾ ಬೋಧಕನಾಗಿ, ಹಾಗೆ ಯುದ್ಧದಲ್ಲಿ ಭಾಗವಹಿಸುವನಾಗಿ, ಧರ್ಮವನ್ನು ಬೋಧಿಸುವವನಾಗಿ, ಹೀಗೆ ಇದ್ದಂತಹ ಕೃಷ್ಣನ ಬಾಲ್ಯ ಹೇಗಿದ್ದಿರ್ಬೋದು ಎಂಬುದನ್ನು ತುಂಬ ತಿಳಿದವರೆಲ್ಲ ಪ್ರೀತಿಗೊಳಿಸುವಂತಹ ಆಗಿತ್ತು. ವಿಶೇಷವಾಗಿ ಆ ಒಂದು ಮುದ್ದು ಕೃಷ್ಣ ಅನ್ನುವಂಥದ್ದೇ ಈಗ ನಾವೆಲ್ಲ ಕಡೆ ನೋಡುವಂತಹ ಆ ಚಿಕ್ಕ ಮಗುವಿನ ಒಂದು ದೃಶ್ಯ. ಅಲ್ಲಿ ಆಗುವಂತಹ ಮಕ್ಕಳಿಗೆ ಸ್ವಾಭಾವಿಕವಾಗಿ ತಿಂಡಿ ತೀರ್ಥಗಳು ಅಂತಂದರೆ ಬಹಳ ಆಕರ್ಷಣೆ. ಹಾಗೆ ಕೃಷ್ಣನ ಜೀವನದಲ್ಲಿ ಈ ಚಕ್ಕುಲಿ, ಉಂಡೆ ಇತ್ಯಾದಿ ತಿಂಡಿಗಳು ಬಹಳ ಇಷ್ಟವಾದದ್ದಾಗಿತ್ತು ಅಂತ ನಾವು ಪುರಾಣಗಳಲ್ಲಿ, ಕಥೆಗಳಲ್ಲೆಲ್ಲ ಕೇಳ್ತೇವೆ. ಹಾಗೆ ನಾವು ಎಲ್ಲರೂ ಈಗ ಮನೆಗಳಲ್ಲೂ ಆಚರಿಸ್ತೇವೆ. ಹಾಗಾಗಿ ಇಲ್ಲಿ ನಾವು ಶ್ರೀ ಕೃಷ್ಣನನ್ನು ಆದರ್ಶ ವ್ಯಕ್ತಿಯಾಗಿ ಪೂಜಿಸುವಾಗ ಮಕ್ಕಳಿಗೂ ಆಕರ್ಷಣೆ ಅದರಿಂದ ಆಗಬೇಕು, ಬಾಲ್ಯದಲ್ಲಿದ್ದವನಂತೆ ಎಲ್ಲರೂ ಬೆಳಿಬೇಕು. ಈ ಭಾವನೆಗೋಸ್ಕರ ಬಾಲ್ಯದಲ್ಲಿ ಅವನ ಯಾವ ರೀತಿಯ ಎಲ್ಲ ಚೇಷ್ಟೆಗಳಿರ್ಬೋದು, ಅವರು ಕಷ್ಟಪಟ್ಟು ಎಂತಹ ತಿಂಡಿಗಳನ್ನೆಲ್ಲ ಮಾಡ್ತಾಯಿದ್ರು, ಅದನ್ನು ದೇವರಿಗೆ ಅರ್ಪಿಸುವ ಮೂಲಕ ಎಲ್ಲರಿಗೆ ಹಂಚುವ ಕೆಲಸ ಹೇಗೆ ನಡೀತಾ ಇತ್ತು, ಇದನ್ನು ನಾವು ನೋಡ್ತೇವೆ. ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿಯ ಈ ಒಂದು ಕ್ಷೇತ್ರದಲ್ಲಿ ಇದಕ್ಕೊಂದು ವಿಶೇಷ ಮಹತ್ವ ಕೊಟ್ಟು ಅಷ್ಟಮಿ ದಿವಸ ಎಲ್ಲರಿಗೂ ಎಲ್ಲ ರೀತಿಯ ಸೇವೆಗಳಲ್ಲಿ ಪಾಲ್ಗೊಳ್ಳುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟು, ಕೃಷ್ಣ ಅಂದರೆ ಬೇರೆ ಅಲ್ಲ, ನಮ್ಮೊಂದಿಗೆ ಇರುವ ದೇವರು, ನಮ್ಮಂತೆ ಎಂಬಂತಹ ಭಾವನೆ ಬರುವಂತೆ ಅದನ್ನು ಮಾಡಿಸಿಕೊಟ್ಟು ಅವನ ಸದ್ಗುಣಗಳನ್ನು ರೂಪಿಸಿಕೊಳ್ಳಿಕ್ಕೋಸ್ಕರ ಪ್ರೇರೇಪಿಸಲಾಗ್ತಾ ಇದೆ. ಚಕ್ಕುಲಿ, ಉಂಡೆಗಳು, ಹಾಗೆ ವಿವಿಧ ತಿಂಡಿಗಳು ಮನೆಯಲ್ಲೇ ಸಿದ್ಧಪಡಿಸಿ ಮಡಿಯಿಂದ ಒಳ್ಳೆಯ ರೀತಿಯ ಶ್ರದ್ಧಾ ಭಕ್ತಿಯಿಂದ ಸಿದ್ಧ ಮಾಡಿ ತರುವುದನ್ನು ಇಲ್ಲಿ ಶ್ರೀಕೃಷ್ಣನಿಗೆ ಅಲಂಕಾರ ಮಾಡಿ, ಅಂದರೆ ಸಾಮಾನ್ಯ ಇಲ್ಲಿ ಸ್ನಾನ ಮಾಡಿ ಒಳ್ಳೆಯ ರೀತಿಯಿಂದ ಶ್ರದ್ಧೆಯಿಂದ ತಯಾರು ಮಾಡಿದ ತಿಂಡಿ ಕೃಷ್ಣನಿಗೆ ನಡೀತದೆ ಇಲ್ಲಿ. ಹಾಗಾಗಿ ಇಲ್ಲಿ ಅಷ್ಟು ಸಂಖ್ಯೆಯಲ್ಲಿ ಅದರ ಜನವೂ ಸೇರ್ತಾರೆ, ಅದರ ಪ್ರಸಾದವು ಹಂಚಲಿಕ್ಕೂ ಇರ್ತದೆ. ಮಾಡಿದವರು, ತಂದು ಕೊಟ್ಟವರು ಸೇವಾ ರೂಪದಲ್ಲಿ ಅದನ್ನು ಮಾಡಿ ಎಲ್ಲರಿಗೂ ಹಂಚಿ ಸಂತೋಷ ಪಡ್ತಾರೆ.
ವಾಸ ಸುಂದರ ಶರವಣ ಶ್ರೀ ಸುಬ್ರಹ್ಮಣ್ಯನಿಗೆ.